ಕರ್ನಾಟಕ ಹಿಂದುಳಿದ ವರ್ಗಗಳ ಆಯೋಗದಿಂದ ನಡೆಸುತ್ತಿರುವ ಸಮೀಕ್ಷೆಯಲ್ಲಿ ಅಂಬೇಡ್ಕರ್ ಅನುಯಾಯಿಗಳು ಹಾಗೂ ಬೌದ್ಧ ಧರ್ಮವನ್ನ ಅನುಸರಿಸುತ್ತಿರುವ ಅನುಯಾಯಿಗಳು ಧರ್ಮವನ್ನು ಬೌದ್ಧ ಎಂದು ಬರೆಸುವಂತೆ ಭಾರತೀಯ ಬೌದ್ಧ ಮಹಾಸಭಾದ ಪದಾಧಿಕಾರಿಗಳು ಮನವಿ ಮಾಡಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಪದಾಧಿಕಾರಿಗಳು, ಅಂಬೇಡ್ಕರ್ ಅವರು ತನ್ನ ಲಕ್ಷಾಂತರ ಅನುಯಾಯಿಗಳೊಂದಿಗೆ ಬೌದ್ಧ ಧರ್ಮವನ್ನ ಸ್ವೀಕರಿಸಿದ್ದಾರೆ. ಅವರ ಅನುಯಾಯಿಗಳಾದ ನಾವುಗಳು ಸಹ ಬೌದ್ಧ ಧರ್ಮವನ್ನ
ಏನು ದಿನಾಂಕ 22/9/2025ರಂದು ಕರ್ನಾಟಕ ಘನ ಸರ್ಕಾರ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ಔದ್ಯೋಗಿಕ ಜಾತಿ ಸಮೀಕ್ಷೆಯನ್ನು ಆರಂಭ ಮಾಡ್ತದೆ. ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬೇಕು ಮತ್ತು ಏನು ಈ ಜಾತಿ ಸಮೀಕ್ಷೆಯಲ್ಲಿ ತನ್ನದೇ ಆದ ಒಂದು ಮಹತ್ವವುಳ್ಳಂಥ ಸುಮಾರು 2,500 ಇತಿಹಾಸವುಳ್ಳ ಬೌದ್ಧ ಧರ್ಮನ ನಾವೆಲ್ಲರೂ ಕೂಡ ಅಪ್ಪಿಕೊಂಡಿದ್ದು. ಏನು ಜಾತಿ ಸಮೀಕ್ಷೆಯಲ್ಲಿ ಬೌದ್ಧರು ಏನೋ ಕ್ರಮ ಸಂಖ್ಯೆಯಲ್ಲಿ 8 ಕ್ರಮ ಸಂಖ್ಯೆ ಮತ್ತು ಬೌದ್ಧರು ಅನ್ನೋ ಒಂದು ಧರ್ಮದ ಕಾಲಮಲ್ಲಿ 6ನೇ ಕಾಲಂ ಬೌದ್ಧರಂತ ಇದೆ. ಆ ಬೌದ್ಧರನ್ನ ಸೂಚಿಸುವ ಮುಖಾಂತರ ಮತ್ತು ತಮಗೆ ಇಚ್ಛೆ ಇದ್ದಲ್ಲಿ ಉಪಜಾತಿಗಳ ಕಾಲಮಲ್ಲಿ ಕಾಲಮ್ ನಂಬರು 8 9ರಲ್ಲಿ ಜಾತಿ ಕಾಲಂ ಬರುತ್ತೆ. ಅದರಲ್ಲಿ ಪರಿಶಿಷ್ಟ ಜಾತಿ ಇದ್ದರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಿದ್ದರೆ ಪರಿಶಿಷ್ಟ ಪಂಗಡಗಳು ಮತ್ತು ಇತರ ಜಾತಿಗಳಿದ್ದರೆ ಅದನ್ನು ಕೂಡ ನಮೂದು ಮಾಡ್ಬೋದು.
ಸಿಖ್ರಾದ ನಂತರ 1956 ಆದ ನಂತರ 1990ರಲ್ಲಿ ಅಸ್ಪೃಶ್ಯರು ಏನು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ದಾರೆ, ಅವರಿಗೂ ಕೂಡ ಎಲ್ಲ ಮೀಸಲಾತಿ ಇದೆ ಅಂತಕ್ಕಂಥದ್ದು ತಾವು ಮನಗೊಡ್ಬೇಕು. ಕಡ್ಡಾಯವಾಗಿ ಈ ತಿಂಗಳ 22ರಿಂದ 7ನೇ ತಾರೀಕುವರೆಗೆ ನಡೀತಕ್ಕಂಥ ಈ ಒಂದು ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆಗೆ ಪಾಲ್ಗೊಳ್ಳಬೇಕು. ಪ್ರತಿಯೊಂದು ಕುಟುಂಬದವರು ಕೂಡ ಪಾಲ್ಗೊಂಡು ಅವರು ಹೊತ್ತು ಕ್ವಶನ್ಗಳನ್ನು ನಿಮಗೆ ಮೊದಲೇ ಕೊಟ್ಟಿರ್ತಾರೆ. ಆ ಕ್ವಶನ್ಗೆ ನಿಮ್ಮಲ್ಲಿರ್ತಕ್ಕಂಥ ಓದು ಬರಹ ಬರೋ ಅಂಥವ್ರು ಆ ಫಾರಮ್ನ ಫಿಲಪ್ ಮಾಡಿ ಇಟ್ಕೊಂಡು ಮಾಹಿತಿ ಕಲೆಕ್ಟ್ ಮಾಡ್ಲಿಕ್ಕೆ ಬಂದಂಥವ್ರಿಗೆ ದಯಮಾಡಿ ಹೇಳಿ ಅಂತಕ್ಕಂಥದ್ದು ಹೇಳ್ತಾ.
ಇವತ್ತು ಅವ್ರು ಹೇಳ್ತಾರೆ, ನಾವು ಅವ್ರು ಏನು ದಾರಿಲಿ ನಡಿಬೇಕು ಅಂತ ಹೇಳಿದರೆ ಆ ಧರ್ಮದಲ್ಲಿ ನಾವು ನಡಿಬೇಕು ಅಂತೇಳಿ ನಾವೆಲ್ಲ ಭಾರತೀಯ ಬೌದ್ಧ ಮಹಾಸಭಾದ ಜಿಲ್ಲಾ ಘಟಕ ಮತ್ತು ಇಡೀ ರಾಜ್ಯ ನಾವು ಎಲ್ಲರೂ ಕೂಡ ಸಭೆಗಳನ್ನ ಮಾಡಿದ್ದೀವಿ. ಅದರಂತೆ ನಾವಿವತ್ತು ಈ ಚಿಕ್ಕಮಗಳೂರು ಜಿಲ್ಲೆ ಒಳಗಡೆ ಕೂಡ ಎಲ್ಲ ನಮ್ಮ ಅಂಬೇಡ್ಕರ್ ಅಧ್ಯಾಯ ಅನುಯಾಯಿಗಳಿಗೆ, ಬುದ್ಧನೇ ಅನುಯಾಯಿಗಳಿಗೆ ನಿಮಗೆ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ.
ಧರ್ಮದ ಕಾಲಂನಲ್ಲಿ ಬೌದ್ಧರೆಂದು ನಿಮಗೆ ಯಾವುದೇ ಮೀಸಲಾತಿ ಅಥವಾ ಸೌಲಭ್ಯದಲ್ಲಿ ವಂಚಿತರಾಗ್ತೀವಿ ಅನ್ನೋ ಅಂಥ ಭಯ ಇದ್ದರೆ ನೀವು SC ಮತ್ತು ಉಪಜಾತಿಗಳ ಕಾಲಮನ್ನು ಕೂಡ ಉಳಿಸ್ಕೊಬೋದು.
ಧರ್ಮದ ಕಾಲಂನಲ್ಲಿ ಬೌದ್ಧ ಧರ್ಮ ಅಂಥೇಳಿ ಬರ್ಸಿ, ಮತ್ತು ಏನು ಜಾತಿ ಕಾಲಂ ಬರುತ್ತೆ, ಜಾತಿ ಕಾಲಂ ತಮ್ಮ ನಮ್ಮ ಉಪಜಾತಿಗಳು ಏನೇನಿದೆ ಅದನ್ನು ಬರ್ಸ್ಬೇಕು ಅಂಥೇಳಿ ತಮ್ಮಲ್ಲಿ ಈಗ ಮನವಿ ಮಾಡ್ಕೊಳ್ತಿದ್ದೀನಿ. ಹಾಗೆಯೇ ಇದರಿಂದ ಯಾವುದೇ ತರಹದ ಮೀಸಲಾತಿಗೆ ತೊಂದರೆ ಆಗದೆ ಅಂತೆ ಈಗ ನಮ್ಮ ನಾಯಕರು ಈಗಾಗಲೇ ತಮಗೆ ಸ್ಪಷ್ಟಪಡಿಸಿದ್ದಾರೆ. ನಮ್ಮದು ಒಂದೇ ಜನಾಂಗ ಇರಬೇಕು, ಒಂದೇ ಧರ್ಮ ಆಗಿರಬೇಕು. ನಾವು ಯಾವುದೇ ವಿಷಯವಾಗಿ ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಬೆಳಿಬೇಕು ಅಂತೇಳಿದ್ರೆ ಒಂದು ಒಗ್ಗಟ್ಟಾಗಿ ಒಂದೇ ಧರ್ಮನ ಬರೆಸ್ಬೇಕು, ಅದು ಬೌದ್ಧ ಧರ್ಮ ಅಂತ ಬರೆಸ್ಬೇಕು ಅಂತೇಳಿ ಹೇಳ್ತಾ.
ಬಂಧುಗಳೇ, ಸರ್ಕಾರ ನಡೆಸ್ತಾ ಇರುವಂಥ ಯಾವುದೇ ರೀತಿ ಸಮೀಕ್ಷೆಯಲ್ಲಿ ಯಾವುದೇ ರೀತಿ ಮೀಸಲಾತಿಗೆ ತೊಂದರೆ ಆಗೋದಿಲ್ಲ ಅಂತೇಳಿ ಈ ಮೂಲಕ ಎಲ್ಲರ ಮುಖಾಂತರ ನಾನು.
ಆ ಸಮೀಕ್ಷೆಯಲ್ಲಿ ಎಲ್ಲ ನಮ್ಮ ಬಂಧು ಮಿತ್ರರು ಬೌದ್ಧ ಅಂತೇಳಿ ಧರ್ಮದ ಕಾಲಮ್ಮಲ್ಲಿ ಸೇರಿಸಬೇಕು ಅಂತೇಳಿ ಎಲ್ಲ ನಮ್ಮ ಅಂಬೇಡ್ಕರ್ ಅನುಯಾಯಿಗಳಿಗೆ.
ಈ ವೇಳೆ ಭಾರತೀಯ ಬೌದ್ಧ ಮಹಾಸಭಾದ ಜಿಲ್ಲಾಧ್ಯಕ್ಷರಾದ ಅನಿಲ್ ಕುಮಾರ್, ಉಪಾಧ್ಯಕ್ಷರಾದ ವಸಂತ್ ಕುಮಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹುಣಸೆಮಕ್ಕಿ ಲಕ್ಷ್ಮಣ್, ತಾಲೂಕು ಅಧ್ಯಕ್ಷರಾದ ಹರೀಶ್ ಮಿತ್ರ, ಅಂಬೇಡ್ಕರ್ ಅಧ್ಯಯನ ಕೇಂದ್ರ ಅಧ್ಯಕ್ಷರಾದ ಚಂದ್ರಪ್ಪ, ಸದಸ್ಯರಾದ ಸುಧೀರ್, ರಮೇಶ್ ಉಪಸ್ಥಿತರಿದ್ದರು.